ನಾವು ನೀರನ್ನ ಎಷ್ಟು ಕಡಿಮೆ ಕುಡಿತಾ ಹೋಗ್ತೀವಿ ಅಷ್ಟೇ ಕೆಲವೊಂದು ಕ್ಯಾಲ್ಶಿಯಂ ಆಕ್ಸಲೇಟ್ ಮತ್ತು ಯೂರಿಕ್ ಆ್ಯಸಿಡ್ ಅನ್ನೋ ಒಂದು ಸಬ್ಸ್ಟೆನ್ಸಸ್ಗಳು ಕಿಡ್ನಿಯಲ್ಲಿ ಶೇಖರಣೆ ಆಗ್ತಾ ಅದು ಕಲ್ಲಿನ ರೂಪದಲ್ಲಿ ಮಾರ್ಪಾಡಾಗುತ್ತೆ. ಆದ್ದರಿಂದ ನೀರು ತುಂಬಾ ಕುಡಿಬೇಕು. ನೀರು ಎಷ್ಟು ಕುಡಿತೀರಿ ಅಷ್ಟು ಒಳ್ಳೆಯದು. ಯಾರೆಲ್ಲ ಬೋರ್ ನೀರು ಕುಡಿತೀರ ಅಂಥವ್ರಿಗೂ ಕೂಡ ನೀರಿನಿಂದ ಕಲ್ಲಿನ ಅಂಶ ಫಾರ್ಮೇಷನ್ ಆಗಿ ಕಿಡ್ನಿಯಲ್ಲಿ ಕಲ್ಲಾಗುವಂಥ ಪಾಸಿಬಿಲಿಟಿ ಹೆಚ್ಚಾಗಿರುತ್ತೆ. ಸೊ ಈಗ ನಿಮಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬಂದಿದೆ, ಎಡಭಾಗದಲ್ಲಾಗಿರ್ಬೋದು ಬಲಭಾಗದಲ್ಲಾಗಿರ್ಬೋದು, ಆ ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಿಲ್ಲ, ಆ ನೋವು ಡೆಲಿವರಿ ಪೇಯ್ನ್ ಬಂದಂಗೆ ಬರುತ್ತೆ, ಅದರಿಂದ ವಾಂತಿ ಎಲ್ಲ ಆಗುತ್ತೆ. ಈ ಥರ ಪೇಯ್ನ್ ಬಂದಾಗ ನೀವು ಡಾಕ್ಟರ್ ಹತ್ರ ಹೋಗ್ತೀರಾ, ಸ್ಕ್ಯಾನಿಂಗ್ ಮಾಡಿಸಿದಾಗ ನಿಮಗೆ ಕಲ್ಲಿದೆ ಅಂತ ಹೇಳ್ತಾರೆ. ಕಿಡ್ನಿಯಲ್ಲಿ ಇರಬೇಕಾದ್ರೆ ಕಲ್ಲುಗಳು ಅದು ಸೇಫ್ ಆಗಿರುತ್ತೆ, ನೋವು ಕೊಡೋದಿಲ್ಲ. ಕಿಡ್ನಿಯಿಂದ ಅಕಸ್ಮಾತ್ ಯುರೇಟರನ್ನು ನಾವು ಟ್ಯೂಬ್ನಲ್ಲಿ ಏನಾದರೂ ಜಾರ್ತು ಕಲ್ಲು ಅಂತ ಹೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಡೆಲಿವರಿ ಪೇನ್ ಬಂದಾಗ ನೋವು ಬರುತ್ತೆ. ನಿಮಗೆ 5ರಿಂದ ಒಂದು 8 ಮಿಲಿಮೀಟ್ರು ಕಲ್ಲಿದೆ ಅಂತ ಕಂಡು ಬಂದಾಗ ನೀವು ಮನೆಯಲ್ಲೇ ಮನೆ ಮದ್ದು ಮಾಡಿಬಿಟ್ಟು ಆ ಕಲ್ಲನ್ನು ಹೊರಗಡೆ ಹಾಕ್ಬೋದು. ಏನೆಲ್ಲ ಮನೆ ಮದ್ದು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಆಯುರ್ವೇದದಲ್ಲಿ ಪರಿಣಾಮಕಾರಿ ಬೆಸ್ಟ್ ರೆಮಿಡಿ ಇದೆ, ಹೋಮ್ ರೆಮಿಡಿ ಇದೆ ಕಿಡ್ನಿ ಕಲ್ಲನ್ನ ಹೊರಗಡೆ ಹಾಕಲಿಕ್ಕೆ. ನಾನು ನಿಮಗೆ ಈ ಸೀಕ್ರೆಟ್ನ ಇವತ್ತು ಹೇಳ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಗೋಕ್ಷುರ ಅಂತ ಒಂದು ಪುಡಿ ಇದೆ. ಆ ಗೋಕ್ಷುರ 1 ಚಮಚ ಗೋಕ್ಷುರ ಪುಡಿನ ಒಂದು ಲೋಟ ನೀರಿನಲ್ಲಿ, ಎಲ್ಲಿ ಸಿಗುತ್ತಪ್ಪ ಇದು ಗೋಕ್ಷುರ ಪುಡಿ? ಆಯುರ್ವೇದ ಸ್ಟೋರ್ಸಲ್ಲಿ ಸಿಗ್ಬೋದು, ಆನ್ಲೈನ್ ಸಿಗೋದು. ಎಲ್ಲೂ ಸಿಕ್ಕಿಲ್ಲ ಅಂದರೆ ನಮಗೆ ಫೋನ್ ಮಾಡಿ, ನಾವು ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. 1 ಚಮಚ ಗೋಕ್ಷುರ ಪುಡಿನ ಒಂದು ಲೋಟ ನೀರಿನಲ್ಲಿ ಹಾಕಿ ರಾತ್ರಿ ನೆನೆ ಹಾಕ್ಬಿಡಿ. ಬೆಳಗ್ಗೆ ಅದನ್ನು ಸೋಸ್ಬಿಟ್ಟು ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ಲ, ಹಸಿ ಬೆಟ್ಟದ ನೆಲ್ಲಿಕಾಯಿ ತುರಿದ್ಬಿಟ್ಟು ನಾವು ಮಿಕ್ಸ್ ಮಾಡಿ ಅದನ್ನು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಬಳಸಿ. ಇದಲ್ಲದೆ ಆಹಾರದಲ್ಲಿ ಹುರುಳಿಕಟ್ಟು ತುಂಬಾ ಒಳ್ಳೆಯದು. ಹುರುಳಿಕಟ್ಟಿನ ಸಾಂಬಾರು, ಹುರುಳಿಕಟ್ಟಿನ ಸಾರು, ಹುರುಳಿಕಟ್ಟಿನ ಪಲ್ಯ ಅವಾಗ ಆವಾಗ ಮಾಡ್ತಾಯಿರಿ. ಇದರಿಂದ ಕೂಡ ಕಿಡ್ನಿ ಕಲ್ಲುಗಳು ಕಡಿಮೆ ಆಗ್ತಾ ಬರುತ್ತೆ. ನಾನ್ ವೆಜಿಟೇರಿಯನ್ ಫುಡ್ಸ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಎಷ್ಟು ಕಬ್ಬಿನ ಹಾಲು, ಎಳ್ನೀರು ಕುಡಿತಾ ಬರ್ತೀರಾ ಅಷ್ಟು ಒಳ್ಳೆಯದು.